Hi hello friends, Sujabidire YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಇವತ್ತಿನ ರೆಸಿಪಿ ಏನಂದರೆ rave unde. rave unde ತುಂಬ ಸಿಂಪಲ್ಲಾಗಿ ಯಾವ ಥರ ಮಾಡ್ತಾರೆ ಅಂತ ನಾನು ತೋರಿಸ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ನಾನು ಒಣ ಕೊಬ್ಬರಿಯನ್ನು ಈ ಥರ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನು ಬಾದಾಮನ್ನು ತೊಗೊಂಡಿದ್ದೀನಿ ಡ್ರೈ ಫ್ರೂಟ್ಸ್ನಲ್ಲಿ. ಹಾಗೆಯೇ ನಾನು ಎರಡು ಏಲಕ್ಕಿ, ಎರಡರಿಂದ ಮೂರು ಏಲಕ್ಕಿ ತೊಗೊಂಡು ಈ ಥರ ಜಜ್ಜಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಎರಡು ತೊಗೊಳ್ಬೋದು, ನಿಮಗೆ ಯಾವ ಥರ ನಿಮಗೆ ಇಷ್ಟ ಆಗಿದ್ದರೆ ಅದರ ಫ್ಲೇವರ್ ಜಾಸ್ತಿ ಕೂಡ ನೀವು ಹಾಕ್ಕೊಳ್ಬೋದು. ಹಾಗೆ ನಾನು ಈ ಬಟ್ಲಲ್ಲಿ ರವೆಯನ್ನು ತೊಗೊಳ್ತಾ ಇದ್ದೀನಿ. ಹಾಗೆ ನಾನು ತುಪ್ಪವನ್ನು ಕೂಡ ತೊಗೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಒಲೆ ಮೇಲೆ ನಾನು ಇವಾಗ ಕಡಾಯಿ ಇಟ್ಟಿದ್ದೀನಿ. ಕಡಾಯಿನಲ್ಲಿ ನಾನು ಟೂ ಇಂದ ತ್ರೀ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನಾವು ತುಪ್ಪವನ್ನು ಹಾಕ್ಕೊಳ್ಬೇಕು. ಅದು ಸ್ವಲ್ಪ ಬಿಸಿ ಆದ ನಂತರ ನಾವು ಅದರಲ್ಲಿ ರವೆಯನ್ನು ಆ್ಯಡ್ ಮಾಡಬೇಕು. ನಾನು ಮೊದಲು ಬೌಲ್ ತೋರಿಸಿದ್ದೀನಲ್ವ, ಅದೇ ಸೈಜ್ನಲ್ಲಿ ನಾನು ಎರಡು ಬೌಲ್ ಆಗುವಷ್ಟು ರವೆಯನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಾವು ತುಪ್ಪ ಹಾಕಿದರೆ ತುಂಬ ಫ್ಲೇವರ್ ಬರುತ್ತೆ, ಹಾಗೆಯೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಇದರಲ್ಲಿ ತುಪ್ಪವನ್ನು ಬಳಸ್ತಾ ಇದ್ದೀನಿ. ಇವಾಗ ರವೆ ಹುರ್ಕೊಂಡಿದ್ದಾಯಿತು. ಅದರಲ್ಲಿ ನಾನು ಈ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ತುರಿ ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದು ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಕಲರ್ ಕೂಡ ಚೇಂಜ್ ಆಗುತ್ತೆ. ಮೊದಲು ಬೆಳ್ಳಗಿತ್ತು, ಆಮೇಲೆ ಸ್ವಲ್ಪ ರೆಡ್ನೆಸ್ ಬಂದಿದೆ. ಈ ಥರ ಆದರೆ ತುಂಬ ಫ್ಲೇವರ್ ಬರುತ್ತೆ. ಇವಾಗ ಇದನ್ನು ನಾನು ಒಂದು ಪ್ಲೇಟ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. rave unde ಯಾರಿಗೆ ಇಷ್ಟ ಆಗಲ್ಲ ಹೇಳಿ? rave unde ಎಲ್ಲರೂ ತುಂಬ ಇಷ್ಟಪಡ್ತಾರೆ. ನೋಡಿ, ಈ ಥರ ಸಿಂಪಲಾಗಿ ತುಂಬ ಈಸಿಯಾಗಿ ನಾನು ತೋರಿಸ್ತಾ ಇದ್ದೀನಿ. ನೀವು ಈ ಥರ ಮಾಡಿ ನೋಡಿ, ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಈ ಟೇಸ್ಟು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಪಾಕ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಮಾಡ್ಕೊಳ್ಳಿಕ್ಕೆ ನಾನು ಎರಡು ಬೌಲ್ ಆಗುವಷ್ಟು ಸಕ್ಕರೆಯನ್ನು ತಗೊಳ್ತಾ ಇದ್ದೀನಿ. ಅಂದರೆ ನಾವು ರವೆ ಎಷ್ಟು ತೊಗೊಳ್ತೀವಲ್ವ, ಅದೇ ಸೈಜ್ನಲ್ಲಿ ನಾವು ತೊಗೊಳ್ಬೇಕು. ಅಂದರೆ ನಾನು ರವೆ ಎರಡು ಬೌಲ್ ತೊಗೊಂಡಿದ್ದೀನಲ್ವ, ಸಕ್ಕರೆ ಕೂಡ ನಾನು ಎರಡು ಬೌಲೇ ತೊಗೊಳ್ತಾ ಇದ್ದೀನಿ. ಬೇಕಿದ್ದರೆ ನಿಮಗೆ ರುಚಿ ಕಡಿಮೆ ಬೇಕು ಅಂದರೆ ಸಕ್ಕರೆ ಸ್ವಲ್ಪ ಕಮ್ಮಿ ಬೇಕು ಅಂತಂದರೆ ನೀವು ನೀವು ಒಂದು ಬೌಲ್ ಅಂದರೆ ಒನ್ ಆ್ಯಂಡ್ ಹಾಫ್ ಬೌಲ್ ನೀವು ಹಾಕ್ಕೊಳ್ಬೋದು. ಪಾಕ ಮಾಡಲಿಕ್ಕೆ ಸಕ್ಕರೆ ಮುಳುಗುವಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ನಾನು ಹಾಗೇ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಸಕ್ಕರೆ ಎಷ್ಟು ಚೆನ್ನಾಗಿ ಮುಳುಗ್ತಾ ಇದೆ ಅಂತ. ನೀವು ಕೂಡ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಹಾಕ್ಕೊಂಡಿದ್ರೆ ನಿಮಗೆ ಪಾಕ ಚೆನ್ನಾಗಿ ಬರುತ್ತೆ. ಪಾಕ ನಾವು ಕರೆಕ್ಟಾಗಿ ಹಾಕ್ಕೊಳ್ಬೇಕು, ಅಂದರೆ ನಮಗೆ ಉಂಡೆ ಸೈಜು ಹಾಗೆಯೇ ಉಂಡೆ ಕೂಡ ಚೆನ್ನಾಗಿ ಬರುತ್ತೆ ಕಟ್ಟಲಿಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ನಮಗೆ ಪಾಕ ಈ ಥರ ಆಗಬೇಕು, ಈ ಥರ ಎಳೆ ಎಳೆ ಬರಬೇಕು. ಅಲ್ಲಿವರೆಗೆ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಪಾಕ ಯಾವ ಥರ ಆಗಿದೆ ಅಂತ ನೋಡಿ. ಈ ಥರ ಎಳೆ ಎಳೆಯಾಗಿ ಪಾಕ ಆಗಬೇಕು, ಅಂದರೆ ಮಾತ್ರ ನಮಗೆ ಚೆನ್ನಾಗಿ ಉಂಡೆ ಬರುತ್ತೆ. ಉಂಡೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನಮಗೆ ಉಂಡೆ ಕಟ್ಟಲಿಕ್ಕೆ ಈಸಿಯಾಗಿ ಬರುತ್ತೆ. ಈ ಥರನೇ ನೀವು ಪಾಕನ ಮಾಡ್ಕೊಳ್ಬೇಕು. ನೋಡಿ, ಇವಾಗ ನಾನು ಪಾಕದಲ್ಲಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ರವೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಂಡ್ರೆ ಅದು ಚೆನ್ನಾಗಿ ಕರಗುತ್ತೆ.
ಸ್ವಲ್ಪ ಹೊತ್ತು ಇದೇ ಥರ ಕಲಿಸ್ಬೇಕು. ಇವಾಗ ಇದರಲ್ಲಿ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡಬೇಕು. ನಿಮ್ಮ ಹತ್ರ ಏನೇನು ಡ್ರೈ ಫ್ರೂಟ್ಸ್ ಇರುತ್ತೆ, ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಬೇಕು. ಆದರೆ ನನ್ನ ಹತ್ರ ಖಾಲಿ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ನಾನು ಓನ್ಲಿ ಬಾದಾಮನ್ನೇ ನಾನು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಏಲಕ್ಕಿಯನ್ನು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದು ಸ್ವಲ್ಪ ಬಿಸಿ ಇದೆ, ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಈ ಥರ ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟು, ಅಂದರೆ ಪೂರ್ತಿ ಏನು ತಣ್ಣಗಾಗಬಾರ್ದು, ಸ್ವಲ್ಪ ಸ್ವಲ್ಪ ಬಿಸಿಯಾಗಿರಬೇಕು. ಅಂದರೆ ಮಾತ್ರ ನಮಗೆ ಉಂಡೆ ಕಟ್ಟಲಿಕ್ಕೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನಾವು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಹೊತ್ತು ಬಿಡೋಣ. ಇವಾಗ ನೋಡಿ ಫ್ರೆಂಡ್ಸ್, ರವೆ ತಣ್ಣಗಾಗಿದೆ. ಇವಾಗ ನಮಗೆ ಉಂಡೆ ಕಟ್ಟಲಿಕ್ಕೆ ತುಂಬ ಈಸಿಯಾಗಿ ಬರುತ್ತೆ, ಅಂದರೆ ಕೈಯನ್ನು ಸುಡೋದಿಲ್ಲ. ಅಂದರೆ ನಾವು ಪಾಕ ರೆಡಿ ಆಗಿದ ಮೇಲೇ ನಾವು ಕಟ್ಟಿದರೆ ನಮ್ಮ ಕೈಯನ್ನು ಸುಟ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಇವಾಗ ನೋಡಿ, ಈ ಥರ ನಮ್ಮ ರವೆ ರೆಡಿಯಾಗಿದೆ. ಇವಾಗ ನಾವು ಉಂಡೆಯನ್ನು ಕಟ್ಟೋಣ. ಉಂಡೆ ಕಟ್ಟೋಕ್ಕಿಂತ ಮುಂಚೆ ನಾನು ಕೈಗೆ ಸ್ವಲ್ಪ ತುಪ್ಪವನ್ನು ಸವರ್ಕೋತಾ ಇದ್ದೀನಿ. ಏನಕ್ಕಂದರೆ ಈ ಥರ ಕೈಗೆ ನಾವು ತುಪ್ಪವನ್ನು ಒರೆಸ್ಕೊಂಡ್ರೆ ನಮಗೆ ಉಂಡೆ ಕಟ್ಟಲಿಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಹಾಗೆಯೇ ಉಂಡೆಗಳು ತುಂಬ ಸ್ಮೂತಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಇವಾಗ ಉಂಡೆಯನ್ನು ಕಟ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಉಂಡೆ ನೀವು ಯಾವ ಸೈಜ್ನಲ್ಲಾದರೂ ಕಟ್ಕೊಳ್ಬಹುದು. ನೋಡಿ, ನಿಮಗೆ ಯಾವ ಥರ ಸೈಜ್ ಇಷ್ಟ ಆಗುತ್ತೋ ತಿನ್ನಲಿಕ್ಕೆ, ಸೊ ಅದೇ ಸೈಜ್ನಲ್ಲಿ ನೀವು ಕಟ್ಕೊಳ್ಳಿ. ನಾನಂತೂ ಈ ಥರ ಕಟ್ತಾ ಇದ್ದೀನಿ, ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ತಾ ಇದ್ದೀನಿ. ನನಗೆ ಚಿಕ್ಕ ಉಂಡೆ ಅಂದ್ರೇ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ನಾನು ತುಂಬ ದೊಡ್ಡದನ್ನು ಕಟ್ತಾ ಇಲ್ಲ, ತುಂಬ ಚಿಕ್ಕದಾಗಿ ಕಟ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಅಂದರೆ ನಮ್ಮ ಕೈನಲ್ಲಿ ತುಪ್ಪ ಸವರ್ಕೊಂಡ್ರೆ ಈ ಥರ ಸ್ಮೂತಾಗಿ ಉಂಡೆಯನ್ನು ಕಟ್ಟಲಿಕ್ಕೆ ಬರುತ್ತೆ. ಉತ್ತರ ಕರ್ನಾಟಕದಲ್ಲಿ ನಾವು ಜಾಸ್ತಿ ಉಂಡೆಯನ್ನು ತಿಂತೀವಿ. ಏನಾದರೂ ಹಬ್ಬ ಹರಿದಿನಗಳು ಬರಬೇಕಂದ್ರೆ ನಾವು ಉಂಡೆನೇ ಮಾಡಂತ ಅಂತೀವಿ ನಮ್ಮಮ್ಮಂಗೆ. ನಮ್ಮಮ್ಮ ತುಂಬ ವೆರೈಟಿಯಾಗಿ ಉಂಡೆಗಳನ್ನು ಮಾಡ್ತಾರೆ. ಅದರಲ್ಲಿ ನಾನು ಇದೊಂದು ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇನ್ನೂ ಬೇರೆ ಬೇರೆ ಉಂಡೆಗಳನ್ನು ಮಾಡಿ ಅಂತ ನೀವು ಕಮೆಂಟ್ ಮಾಡಿದರೆ ಖಂಡಿತ ನಾನು ಆ ಉಂಡೆಗಳ ರೆಸಿಪಿ ಹೇಗೆ ಮಾಡ್ತಾರೆ ಅಂತ ನಾನು ತೋರಿಸ್ತೀನಿ. ಫೈನಲಿ ರವೆ ಉಂಡೆ ರೆಡಿ ಆಯಿತು ಫ್ರೆಂಡ್ಸ್. ಇದೇ ಥರ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಯಾವ ಥರ ಟೇಸ್ಟ್ ಇದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು. Thank you so much.